ನಮಸ್ಕಾರ ಬಂಧುಲೆ, ಇನಿ ನಮ ಮರಿಯಲದ ಒಂಜಿ ಸೂಪರ್ ಟೇಸ್ಟಿ ಆಯಿನ ಕಜಿಪು ಮನ್ಪುಗ. ಉಂದು ಮಾತ ಕಜಿಪು ಏರೆಗ್ ಇಷ್ಟ ಪಂದ್ ತಪ್ಪಂದೆ ಕಮೆಂಟ್ ಮನ್ಪುಲೆ. ತೌತೆ ಬೊಕ ಪೆಲ್ತರಿತ ಕಜಿಪು ಅತ್ತ್ಂಡ ತೌತೆ ಬೊಕ ಬೋಲೆ ಪನ್ಪೆರ್ ಉಂದೆಕ್. ಉಂದು ತೌತೆ ಅಂತೂ ಪೂರ ಸೀಸನ್ ಡ್ಲ ತಿಕ್ಕುಂಡು, ಆಂಡ ಈ ಪೆಲ್ತರಿ ಒಂಜಿ ಸೀಸನ್ ಮಾತ್ರ ತಿಕ್ಕುನು. ಪೆಲಕಾಯಿ ಆಪಿನಂಚಿನ ಸೀಸನ್ ಮಾತ್ರ ಪೆಲ್ತರಿ ತಿಕ್ಕುನು. ಐಕ್ ಯಾನ್ ಪನ್ನಿ ಉಂದು ಒಂಜಿ ಮರಿಯಲದ ಕಜಿಪು ಪಂದ್. ಪೆಲ್ತರಿ ಪಂಡ ಬಾರಿ ಟೇಸ್ಟ್ ಆಪುಂಡು ತೌತೆಗ್. ಏರೆಗ್ ಮಾತ ಪೆಲ್ತರಿ ಬೊಕ ತೌತೆ ಇಷ್ಟ ಪನ್ಪಿನೆನ್ಲ ಕಮೆಂಟ್ ಮಂತುದು ತೆರಿಪಾಲೆ. ಉಂದೆನ್ ನಮ ಎಂಚ ಮನ್ಪುನು ಪಂದ್ ತೂಕ. ಉಂದು ಬಾರಿ ಶೋಕ್ ಆಪುಂಡು ಈ ಕಜಿಪು, ಅಂತೂ ಮರಿಯಲಗಂತೂ ಸೂಪರ್ ಆಪುಂಡು. ಫಸ್ಟ್ಗ್ ಗ್ಯಾಸ್ ದ ಮಿತ್ತ್ ಬನಲೆ ದೀವೊಡು. ಗ್ಯಾಸ್ ಸ್ಲೋ ದೀದ್ ನಮ ಮುಂಚಿ ಸಾಮಾನ್ ಪೊತ್ತೊನೊಡು. ಫಸ್ಟ್ಗ್ ಎಣ್ಣೆ ಪಾಡೊಡು, ಚೂರೇ ಎಣ್ಣೆ ಪಾಡೊಡು. ಐ ಬೊಕ್ಕ ಉರ್ದ ಬೇಳೆನ್ ಪಾಡೊಡು. ತೌತೆ ಕಜಿಪು ಮನ್ಪುನಗ ಉರ್ದ ಬೇಳೆ ಪಾಡ್ಲೆ, ಬಾರಿ ಟೇಸ್ಟ್ ಆಪುಂಡು. ದೇವಸ್ಥಾನದ ಸಾಂಬಾರ್ ತಿನ್ನಂಚಿನ ಫೀಲಿಂಗ್ಸ್ ಬರ್ಪುಂಡು. ಇತ್ತೆ ಉರ್ದ ಬೇಳೆ ಒಂಚೂರು ಕಲರ್ ಚೇಂಜ್ ಆವೊಡು, ಚೂರು ಕೆಂಪಾನಗನೆ ನಮ ದೆತೊಂದಿನಂಚಿನ ಸಾಮಾನ್ ಪಾಡೊಡು. ಉರ್ದ ಬೇಳೆ ಪಾಡ್ದ ಒಂಚೂರು ಕೆಂಪಾನಗ ದೆತೊಂದಿನ ಒಂಜಿ ನಾಲ್ ಅರಿ ಬೊಳ್ಳುಳ್ಳಿನ್ ಪಾಡೊಡು. ಬೊಳ್ಳುಳ್ಳಿನ್ ಪಾಡ್ದ್ ಸರಿ ಉಂದೆನ್ ಒಂಚೂರು ಕಾಯ್ಪಾವೊಡು. ಬೊಳ್ಳುಳ್ಳಿಲ ಈ ಎಣ್ಣೆಡ್ ಒಂಚೂರು ಫ್ರೈ ಆವೊಡು. ಇತ್ತೆ ನಮ ದಾಸೆಮಿನ್ ಪಾಡ್ಗ. ಪೂರ ಸಾಮಾನು ಒಂತೆಂತೆನೆ ಪಾಡ್ರೆ, ತರಕಾರಿಗೆ ಏಪಲ ಜಾಸ್ತಿ ಪಾಡ್ರೆ ಇಜ್ಜಿ, ಚೂರು ಚೂರು ಸಾಮಾನು ಪಾಂಡೆ ಆವುಂಡು. ಕೊತ್ತಂಬರಿ ಎಲ್ಯ ಸ್ಪೂನ್ ಯಾನ್ ಒಂಜಿ ಚಮಚ ಕೊತ್ತಂಬರಿ ದೆತ್ತೊಂದೆ. ಐ ಬೊಕ್ಕ ಐಕೆ ನಮ ಜೀರ್ದೆರಿನ್ಲ ಪಾಡೊಂದುಲ್ಲ. ಪೂರೆನ್ಲ ಇತ್ತೆ ಸರಿಯಾದ್ ಫ್ರೈ ಮನ್ಪೊಡು. ಐಡ್ದ್ ಬೊಕ್ಕ ದೆತ್ತೊಂದಿನಂಚಿನ ಮುಂಚಿ, ಯಾನ್ ಎನ್ಮ ಉದ್ದದ ಮುಂಚಿ ದೆತ್ತೊಂದೆ, ಬೊಕ್ಕ ಐನ್ ಕುದ್ಯದ ಮುಂಚಿ ದೆತ್ತೊಂದೆ, ಅವೆನ್ಲ ಯಾನ್ ಇತ್ತೆ ಪಾಡೊಂದುಲ್ಲೆ. ಈ ಮಾತ ಮಸಾಲೆನ್ಲ ನಮ ಎಣ್ಣೆಡ್ ಸರಿಯಾದ್ ಫ್ರೈ ಮನ್ಪೊಡು. ಸರಿ ಪಂಡ ಈ ಮುಂಚಿದ ಸ್ಮೆಲ್ ಪೋಪಿನಡೆ ಮುಟ್ಟ ನಮ ಸರಿ ಫ್ರೈ ಮನ್ಪೊಡು. ಗ್ಯಾಸ್ ಮಾತ್ರ ಸ್ಲೋ ದೀದೇ ಫ್ರೈ ಮನ್ಪೊಡು. ದಾಯೆ ಪಂಡ ಒವ್ವೇ ಸಾಮಾನ್ಲ ಕರ್ಂಚರೆ ಬಲ್ಲಿ, ಕರ್ಂಚಿಂಡ ಕಜಿಪುದ ಟೇಸ್ಟೇ ಪೋಪುಂಡು. ಅಂಚಾದುಪ್ಪುನಗ ಗ್ಯಾಸ್ ಮಸ್ತ್ ಸ್ಲೋ ದೀದ್ ನೆನ್ ಒಂತೆ ಸರಿಯಾದ್ ಫ್ರೈ ಮನ್ಪುಲೆ. ಮುಂಚಿದ ಪರಿಮಳ ಬನ್ನೇಟ ಮುಟ್ಟ ಫ್ರೈ ಮಂತರ್ಡ ಯಾವುಂಡು. ಇತ್ತೆ ಮುಂಚಿ ತುಲಿ ಫ್ರೈ ಆತುಂಡು. ಇತ್ತೆ ಉಂದೆಕ್ ತಾರಾಯಿನ್ ಪಾಡೊಂದುಲ್ಲೆ. ತಾರಾಯಿಗ್ ಒಂಚೂರು ಮಂಜಲ್ ಪಾಡ್ದೆ. ತಾರಾಯಿ ಜಾಸ್ತಿ ದೆತ್ತೊನೊಡು, ತರಕಾರಿದ ಕಜಿಪುಗು ತಾರಾಯಿ ಜಾಸ್ತಿ ಪಾಂಡ ಲಾಯ್ಕ್ ಆಪುಂಡು. ಯಾನ್ ಇತ್ತೆ ಒಂಜಿ ಗಡಿತಾದ ತಾರಾಯಿ ದೆತ್ತೊಂದುಲ್ಲೆ. ಅವೆಲ್ಲ ಸರಿ ನಮ್ಮ ಎಣ್ಣೆಡ್ ಫ್ರೈ ಮನ್ಪೊಡು. ತಾರಾಯಿ ಫ್ರೈ ಆಯಿನಾತ್ ಕಜಿಪುಗು ಟೇಸ್ಟ್ ಕೊರ್ಪುಂಡು. ಅಂಚಾದ್ ತಾರಾಯಿನ್ಲ ಸರಿಯಾದ್ ಫ್ರೈ ಮನ್ಪುಲೆ. ತಾರಾಯಿ ಪೂರ ಪೊತ್ತುದಾಂಡ್. ಇತ್ತೆ ತುಲೆ ಮುಂಚಿ ಮಾತ ಉದ್ದ ಇತ್ತುಂಡ ಉಂದೆನ್ ಕಟ್ ಮಂತೊನೊಡು. ನಮ ಉಂದೆನ್ ಗ್ರೈಂಡರ್ಗ್ ಪಾಡೊಂದುಲ್ಲ. ಗ್ರೈಂಡರ್ಡ್ ಉಂದು ಇಂಚ ಕೆಲವೊಂದು ಸರ್ತಿ ತಿಕೊಂಡು ಐಕ್ ಪುಳಿತ ಬಿತ್ತುಲ ಅಂಚೆನೆ ನಿಕುಲು ನೀರ್ಡ್ ನನೆಪಾದೀದೇ ಪುಳಿಲ್ನ ಪಾಡೊಡಾಪುಂಡು. ಬೊಕ ತೌತೆ ಕಜಿಪು ಮನ್ಪುನಗ ಪುಳಿ ಪೂರ ಒಂತೆನೆ ಪಾಡೊಡು, ಮಸ್ತ್ ಪಾಡ್ರೆ ಬಲ್ಲಿ. ಬೊಕ ತಾರಾಯಿದ ಕೆಲವು ತುಂಡು ತುಂಡು ಲಕ್ಕುದುಪ್ಪುಂಡು, ಅವೆನ್ಲ ಅಂಚೆನೆ ಸರಿಯಾದ್ ಕಟ್ ಮಂತ್ ಪಾಡ್ಲೆ. ಒಂಜ ಫಸ್ಟ್ ಮಿಕ್ಸಿಡ್ ಪೊಡಿ ಮಂತುದು ಐರ್ದ್ ಬೊಕ ಗ್ರೈಂಡರ್ಡ್ ಪಾಡೊನೊಲಿ.
ಉಂದು ಇತ್ತೆ ನಮ್ಮ ಚೌಲಿ ಆಯಿ ಬೊಕ್ಕ ನಮ ಗ್ರೈಂಡರ್ಡ್ ಪಾಡೊಂದುಲ್ಲ. ತೌತೆದ ಕಜಿಪು ಗ್ರೈಂಡರ್ಡ್ ಕಡೆಂಡ ಬಾರಿ ಶೋಕು ಆಪುಂಡು, ಬೊಕ್ಕ ಟೇಸ್ಟ್ ಆಪುಂಡು. ಬೊಕ್ಕ ಅಂಚನೆ ಒಂಚೂರು ಸಣ್ಣ ಮಂತ್ಂಡಲ ಲಾಯ್ಕ್ ಆಪುಂಡು. ಇತ್ತೆ ನಮ ಗ್ರೈಂಡರ್ಗ್ ಪಾಡ್ಗ. ಗ್ರೈಂಡರ್ನ ಒಂಜಿ ಸರಿ ಮೂಜಿ ಸತಿ ದೆಕ್ಕೊನೊಡು. ಕ್ಲೀನ್ ಮಂತ್ ಬೊಕ್ಕ ಗ್ರೈಂಡರ್ಗ್ ಸುರುಕು ನೀರು ಪಾಡೊಡು. ನಮ ಒವ್ವೇ ಸಾಮಾನ್ ಕಡೆನಾಗ ಫಸ್ಟ್ಗೆ ನೀರು ಪಾಡ್ದು ಐರ್ದ್ ಬೊಕ್ಕ ನಮ್ಮ ದೊತ್ತೊಂದಿನಂಚಿನ ಮಸಾಲೆನ ಐಕ್ ಪಾಡ್ದು ಲಾಯ್ಕಡ್ ಗ್ರೈಂಡ್ ಮನ್ಪೊಡು. ಮಧ್ಯೆ ಮಧ್ಯೆ ತೂವೊಂದುಪ್ಪೊಡು, ಅವು ಕೆಲವೊಂದು ಸತಿ ಸಣ್ಣ ಆಪುಜಿ, ಅವೇನು ಕೂಟೊಂದುಪ್ಪೊಡು ನಮ ಸರಿ ಸಣ್ಣ ಆಯೆರೆಗೋಸ್ಕರ. ಇತ್ತೆ ತೂಲೆ ಗ್ರೈಂಡರ್ಗ್ ಪಾಡ್ದೆ, ಒಂಜಿ ಕಲ್ಲು ತಿರ್ಗೊಂದುಂಡು, ಒಂಜಿ ಕಲ್ಲು ಅಡೆಗೆ ಸ್ಟಾಪ್ ಆತುಂಡು. ಅವು ದಾದ ಪಂಡ ಮುಂಚಿದ ಮುಂಚಿ ಮಾತ ನಮ ತಿಕ್ಕೊಂಡು ಪಂಡತೆ, ಅಂಚ ಮುಂಚಿ ಕೆಲವೊಂದು ಸತಿ ತಿಕ್ಕೊಂಡು ಬೊಕ ತಾರಾಯಿದ ತುಂಡು ಇತ್ತುಂಡಲ ಅವು ತಿಕ್ಕೊಂಡು. ಅಂಚಾದುಪ್ಪುನಗ ಅವು ಇತ್ತೆ ರಬ್ಬರ್ ಪೂರ ಕಟ್ಟಾಪಿನ ಚಾನ್ಸಸ್ ಉಪ್ಪುಂಡು. ತಾರಾಯಿದ ಮಲ್ಲ ಮಲ್ಲ ತುಂಡು ಇತ್ತುಂಡ ಐಕ್ ಪಾಡ್ರೆ ಪೋಚಿ. ಪುಳಿಲ ತೂವೊನೊಡು ಆಪುಂಡು, ಪುಳಿತ ಬಿತ್ತುಲ ಅಡೆಪ್ಪಾಂಡ ಅವು ಗ್ರೈಂಡರ್ದ ಕಲ್ಲು ಸರಿಕಟ್ಟ್ ತಿರ್ಗುಜಿ. ಇಂಚಾದುಪ್ಪುನಗ ತುಲೆ ಇಂಚ ಮುಂಚಿ ತಿಕ್ಕೊಲ್ದುಂಡು ತುಲೆ. ಉಂದೆಟ್ ನಮ ಕೂಟೊಂದೇ ಉಪ್ಪೊಡು. ನಮ ಒಂಜಿ ಪಾಡಿ ಬೊಕ್ಕ ಖಾಲಿ ಬುಡ್ರೆ ಬಲ್ಲಿ ಕಡೆಯೊಂದುಪ್ಪುಂಡು ಪಂದ್ ನಮ ಮಧ್ಯೆ ಮಧ್ಯೆ ತೂದು ಅವು ಗ್ರೈಂಡರ್ನ್ ಕೂಟೊಂದುಪ್ಪೊಡು. ಬೊಕ ನೀರು ಕಮ್ಮಿ ಇತ್ತುಂಡ ಪಾಡೊಡು ಆಪುಂಡು. ತೆಳೂಪು ಮಂತ್ ಕಡೆಯೊಚಿ, ಕಡೆನಗ ಫಸ್ಟ್ ದಪ್ಪನೆ ಕಡೆಯೊಡು, ಬೊಕ್ಕ ಬೋಡುಪ್ಪುನಾತ್ ನೀರು ಪಾಡ್ದು ನಮ ತೆಲ್ಪು ಮಂತೊನೊಲಿ. ಮಧ್ಯೆ ಮಧ್ಯೆ ಮಾತ್ರ ಇಂಚ ಐತ ಕೋಲುಡು ಅವೇನು ಕೂಟೊಂದುಪ್ಪುಲೆ. ಗ್ರೈಂಡರ್ಡ್ ಕಡೆಯರೆ ಪಾಡ್ದ ಐರ್ದ್ ಬೊಕ್ಕ ನಮ ಇತ್ತೆ ಉಂದೆನ್ ತೌತೆ ಬೊಕ್ಕ ಪೆಲ್ತರಿನ್ ಕಟ್ ಮಂತೊಂದು ಬೇಯರೆ ದೀಕ. ಗ್ರೈಂಡರ್ಡ್ ಕಜಿಪು ಸಣ್ಣ ಆನಗ ಉಂದು ಬೇಯ್ನಗ ಪೂರ ಸರಿ ಆಪುಂಡು. ಫಸ್ಟ್ಗ್ ನಮ ದಾದ ಮನ್ಪೊಡು ಪಂಡ ಈ ಪೆಲ್ತರಿ ಆಯ್ನಾತ್ ಪರ್ಂದಾಯಿನಂಚಿನ ಪೆಲಕಾಯಿದ ಪೆಲ್ತರಿನ್ ದೆತೊನು. ಉಂದು ಮಾತ್ರ ಕಾಯಿ ಗುಜ್ಜೆದ ಪೆಲ್ತರಿ ಪರ್ಂದ್ ಲಾಯ್ಕ್ ಆಪುಂಡು. ಪರ್ಂದ್ದ ಸರಿ ಅವೇನು ನುಂಗಾದ್ ಚೋಲಿ ದೆಪ್ಪೊಡಾಪುಂಡು. ಇತ್ತೆ ತೂಲೆ ಯಾನ್ ಫಸ್ಟ್ಗ್ ಈ ಕಲ್ಲುಡು ಈ ಕಪ್ಪು ಕಲ್ಲು ಉಪ್ಪುಂಡು ತಿರ್ತ್ ಯಾನ್ ಕ ಪ್ಲಾಸ್ಟಿಕ್ ಪಾಡ್ದೆ. ಫಸ್ಟ್ಗ್ ನೇನ್ ಗುದ್ದೊಡು. ಗುದ್ದುನು ಪಂಡ ನರ್ಕೆ ಮನ್ಪುನತ್ತ್, ಖಾಲಿ ಒಂಚೂರು ಬಜ ಬಜ ಗುದ್ದುಂಡ ಯಾವುಂಡು. ಉಂದೆತ ಚೋಲಿ ದೆಪ್ಪೆರೆ ಆಪುಂಡು. ಸರಿ ನುಂಗೊಡು ಮಾತ್ರ, ನುಂಗುಂಡ ಲಾಯ್ಕಡ್ ಚೋಲಿ ಪೋಪುಂಡು. ಆಂಡ ಇತ್ತೆ ದೊಂಬು ಇಜ್ಜಂದಿನ ಕಾರಣರ್ದ್ ಸರಿಕಟ್ಟ್ ನುಂಗೊಂದಿಜ್ಜಿ. ಇತ್ತೆ ತೂಲೆ ಇಂಚ ಗುದ್ದುದು ನಮ ದೆತ್ತ್ಂಡ ಚೋಲಿ ಬೇಗನೆ ಬರ್ಪುಂಡು, ನುಂಗುಂಡ ಐರ್ಲ ಬೇಗನೆ ಬರ್ಪುಂಡು. ಇತ್ತೆ ಉಂದೆನ್ ಪೂರ ಪೆಲ್ತರಿನ್ ಇಂಚನೆ ಇಡೀ ಪಾಂಡಲ ಆಪುಂಡು. ಐನ್ ಚೂರು ಚೂರು ನಕೆ ನಕೆ ಗುದ್ದುಂಡ ಯಾವುಂಡು. ನಮ ಉಂದೆನ್ ತೌತೆಗ್ ಪಾಡ್ದ್ ಒಟ್ಟಿಗೆ ಬೇಯರೆ ದೀಕ. ಪೂರ ಪೆಲ್ತರಿನ್ಲ ಯಾನ್ ಗುದ್ದೊನುವೆ. ಇತ್ತೆ ಗುದ್ದುದು ಪೂರ ಆತುಂಡು ಪೆಲ್ತರಿ. ಇತ್ತೆ ಗುದ್ದುಂಡ ಯಾವುಂಡು. ಉಂದೆನ್ ಇತ್ತೆ ಯಾನ್ ಒಂಚೂರು ಪೊರ್ತು ನೀರುಡು ಪಾಡ್ದಿಪ್ಪೆ. ನನ ನೆಕ್ಸ್ಟ್ ತೌತೆ ಮೂರೊನ್ಗ. ತೌತೆ ಮೂರ್ನೆರ್ದ್ ದುಂಬು ತಿರ್ತ್ಡ್ ಒಂಜಿ ಬಟ್ಟಲ್ ದೀತೆ. ತೌತೆದ ಕಡೆನ್ ದೆತ್ತೊನ್ಗ. ತೌತೆ ಮೂರಿ ಬಕ್ಕನೆ ದೆಕ್ಕೊನೊಡು, ಸುರುಕು ದೆಕ್ಕುದುಜಿ ಯಾನ್. ಇತ್ತೆ ತೂಲೆ ಇಂಚ ಕತ್ತಿದ ಕೊಡಿ ತಂದು ಪಾಡ್ದ್ ತೌತೆನ್ ನಮ ಕಟ್ ಮಂತೊನ್ಗ. ಬೋಡುಪ್ಪುನಾತ್ ಏತೇತ್ ಮಲ್ಲ ಮಲ್ಲ ತುಂಡು ಬೋಡು ಆತೇನ್ ತುಂಡು ಮಂತೊನ್ಗ.
ತೌತೆ ತೂಲೆ ಇಂಚ ಉಂಡು. ಉಂದೆತ ಬೊಂಡುನು ದೆಪ್ಪೊಡು. ಬೊಂಡು ಕೆಲವೊಂದು ಸರ್ತಿ ಕೈಪೆ ಉಪ್ಪುಂಡು. ಬೊಂಡುನು ಮಾತ್ರ ಯಾನ್ ತರ್ತುದು ದೆಪ್ಪುವೆ. ಒಂತೆ ಬೊಂಡು ದೆಪ್ಪುನತ ಫುಲ್ಲು ತರ್ತುದೇ ದೆಪ್ಪುವೆ ಯಾನ್. ಪಂಡ ಅವು ಕೈತ್ಂಡ ಎಡ್ಡೆ ಆಪುಜಿ ಅವು ಕಜಿಪು. ಐಕ್ ಯಾನ್ ಫುಲ್ಲು ತರ್ತುದೇ ಈ ಬೊಂಡುನು ಪೂರ ದೆತ್ತೊನುವೆ. ಇತ್ತೆ ಬೋಡಿಪ್ಪುನಾತ್ ನಮ ತುಂಡು ಮಂತೊನ್ಗ. ಏತ್ ಎಲ್ಯ ಬೋಡ ಮಲ್ಲ ಬೋಡ ಸೈಜ್ ತೂದು ತುಂಡು ಮಂತೊನೊಡು. ಆಂಡ ತೌತೆದ ಗಡಿ ತೂಲೆ ಈತೀತ್ ಮಲ್ಲ ಆಂಡನೆ ಎಡ್ಡೆ ಬಜ್ಜಿ ಎಲ್ಯ ಮನ್ಪೆರೆ ಪೋಚಿ. ಯಾನ್ ಒಂಜಿ ಇಡೀ ತೌತೆದ ಕಜಿಪು ಮಂತೊಂದುಲ್ಲೆ. ನಿಕ್ಲೆಗ್ ಇಡೀ ತೌತೆ ಜಾಸ್ತಿ ಆಪುನಾಂಡ ಅರ್ಧ ತೌತೆನ್ ಫ್ರಿಡ್ಜ್ ಡ್ಲ ತೊಟ್ಟಿಡ್ ಕಟ್ಟುದು ದೆತ್ತಿಯೊಲಿ. ಇತ್ತೆ ತೌತೆದ ಪೂರ ತುಂಡು ರೆಡಿ ಆದ್ ಯಾನ್ ಇತ್ತೆ ಒಂಜಿ ತೋಪುಗು ಪಾಡ್ದೆ. ಉಂದೆಕ್ ನೀರು ಪಾಡ್ದ್ ರಡ್ಡ್ ಮೂಜಿ ಸರ್ತಿ ಸರಿಯಾದ್ ಕ್ಲೀನ್ ಆದ್ ದೆಕ್ಕೊಡು. ದೆಕ್ಕಿ ಬೊಕ ಉಂದೆನ್ ನಮ ಬೇಯರೆ ದೀಯೆರುಂಡು. ತೂಲೆ ಉಂದೆಕ್ ಇಂಚ ನೀರು ಪಾಡ್ದ್ ಸರೀ ರುಂಬುದು ದೆಕ್ಕೊಡು. ಇತ್ತೆ ಗ್ಯಾಸ್ ದ ಮಿತ್ತ್ ಕಜಿಪು ಮನ್ಪುನಂಚಿನ ಬನಲೆನ್ ತೋಪುನ್ ದೀವೊಂದುಲ್ಲೆ. ಐಕ್ ಯಾನ್ ಮೂಜಿ ಲೋಟೆದಾತ್ ನೀರು ಪಾಡ್ಯೆ. ತೂಲೆ ಈತ್ ಮಲ್ಲ ಲೋಟೆಡ್ ಮೂಜಿ ಲೋಟೆ ನೀರು ಪಾಡ್ಯೆ. ತೌತೆ ಬೇಯರೆ ಒಂಚೂರು ಪೊರ್ತು ದೆತ್ತೊಂಡು ಬೊಕ ಪೆಲ್ತರಿಲ ಒಂಚೂರು ಪೊರ್ತು ದೆತ್ತೊಂಡು. ಇತ್ತೆ ಯಾನ್ ಪೆಲ್ತರಿ ಪಾಡ್ನೆರ್ದಾವರ ಗ್ಯಾಸ್ಟ್ರಿಕ್ ದ ಲೆಕ ಆಪುಂಡು. ಐಕ್ ನಮ ಒಂಚೂರು ಇಂಗುನು ಕಲತುದು ನೀರುಡು ಕಲತುದು ಪಾಂಡ ದಾಲ ಆಪುಜಿ. ಕೆಲವರಿಗೆ ಪೆಲ್ತರಿ ಅಸಿಡಿಟಿ ಆಪುಂಡು. ಅಂಚಾದುಪ್ಪುನಗ ಒಂಚೂರು ಇಂಗುನು ಪಾಡ್ಯಾರ್ ಪಂದಾಂಡ ದಾಲ ಆಪುಜಿ ಪೆಲ್ತರಿ ಪಾಂಡಲ. ಬೊಕ ದುಂಬು ಪೂರ ಪೆಲ್ತರಿನ್ ಉಪ್ಪು ಪಾಡ್ದ್ ಬೇಯ್ಪಾದ್ ಉರುವಾನಗ ತಿನೊಂದಿತ್ತೆರ್. ಟಿವಿ ಪೂರ ತೂನಗ ತಿಂಡ್ರೆ ಲಾಯ್ಕ್ ಆಪುಂಡು. ಅಂಚಲ ಮನ್ಪೊಲಿ ಪೆಲ್ತರಿ ಜಾಸ್ತಿ ಇತ್ತುಂಡ ಉರುವಾನಗ ಪೂರ ಒಂಜಿ ಎಡ್ಡೆ ಟೈಮ್ ಪಾಸ್ ಆಪುಂಡು ಟಿವಿ ಪೂರ ತೂನಗ. ಇತ್ತೆ ನಮ ಉಂದೆಕ್ ಈ ನೀರುಗ್ ಉಪ್ಪು ಪಾಡೊಂದುಲ್ಲೆ. ಉಪ್ಪು ಬೊಕ ಪುಳಿತ ನೀರು ಪಾಡೊಡು. ಬೊಕ ಬೋಡುಪ್ಪುನಾತ್ ಬೆಲ್ಲ. ತೌತೆದ ಕಜಿಪು ಏಪಲ ಚೀಪೆ ಆಂಡನೆ ಒಂಚೂರು ಲಾಯ್ಕ್ ಆಪಿನಿ. ಅಂಚಾದುಪ್ಪುನಗ ಪುಳಿತ ನೀರ್ಲ ಉಪ್ಪುಲ ಸರಿ ಸಮಾನವಾದ್ ಪಾಡೊಡು. ಇತ್ತೆ ಯಾನ್ ಪುಳಿತ ನೀರು ಪಾಡೊನ್ಯೆ. ನನ ಉಂದೆಕ್ ಬೆಲ್ಲಲ ಪಾಡೊನ್ರುಂಡು. ಇತ್ತೆ ತೂಲೆ ಬೆಲ್ಲ ಈತ್ ಮಲ್ಲ ತುಂಡು ಪಾಡುವೆ. ಲಿಂಬೆ ಪುಳಿತ ಗಾತ್ರದಾತ್ ಬೆಲ್ಲ ಬೆಲ್ಲದ ತುಂಡುನು ಪಾಡ್ಯೆ. ಇತ್ತೆ ಉಂದು ನನ ಸರಿ ಕೊದ್ಯೊಡು ಈ ನೀರು. ಐರ್ದ್ ಬೊಕ ನಮ ತೌತೆದ ತುಂಡು ಬೊಕ ಬೋಲೆ ಪೂರ ಪಾಡ್ದ್ ಬೇಯ್ಪಾಗ. ಇತ್ತೆ ತೂಲೆ ನೀರು ಸರಿ ಕೊದಿ ಬರೊಂದುಂಡು. ಇತ್ತೆ ಫಸ್ಟ್ಗ್ ನಮ ಬೋಲೆನ್ ಪಾಡ್ಗ. ಇತ್ತೆ ನಮ ತೌತೆದ ತುಂಡುನ್ ಪಾಡೊನ್ಗ. ಕೆಲವೆರ್ ತೌತೆಲ ಬೊಕ ಬೋಲೆಲ್ನ ಕುಕ್ಕರ್ಡ್ ದೀದ್ ಬೇಯ್ಪವೆರ್. ಅವು ನಿಕ್ಲ ನಿಕ್ಲ ಒಂಜಿ ಸುಲಭ ಆಪಿನ ಮಟ್ಟಿಗ್. ಯಾನ್ ಮಾತ್ರ ಗ್ಯಾಸ್ಡೇ ದೀದ್ ಬೇಯ್ಪವೆ. ಎಂಕ್ ತೌತೆ ಗ್ಯಾಸ್ಡ್ ದೀದ್ ಬೇಯ್ತುಂಡನೇ ಲಾಯ್ಕ್ ಆಪುಂಡು. ಕುಕ್ಕರ್ಡ್ ದೀಂಡ ಒಂಥರ ಎಡ್ಡೆ ಆಪುಜಿ ಎಂಕ್ ಅವು. ಅಂಚಾದ್ ಯಾನ್ ಗ್ಯಾಸ್ಡೇ ದೀದ್ ಬೇಯ್ಪಾವೆ. ಉಂದೆಕ್ ಇತ್ತೆ ಒಂಜಿ ಮುಚ್ಚಳನ್ ಮುಚ್ಚಿದ್ ಸರಿ ಬೇಯ್ಪಾವೊಡು.
ಇತ್ತೆ ನಮ ಬಾಯಿ ಮುಚ್ಚಳನ್ ಮುಚ್ ದೆತ್ತುದು ತೂಕ ತೂಲೆ ತೌತೆ ಬೇಯ್ದುಂಡ ಇಜ್ಜ ಪಂದ್. ನನಲ ಒಂತೆ ಬೇಯರುಂಡು, ಸರಿಯಾದ್ ಬೇಯಡ್. ಒಂಜಿ ತುಂಡು ಅಗ್ಗುನಗ ನಮಕ್ ಗೊತ್ತಾಪುಂಡು ಬೇಯ್ತುಂಡ ಇಜ್ಜ ಪಂದ್. ಗ್ರೈಂಡರ್ಡ್ ಅರೆಪು ಕಡೆದು ರೆಡಿ ಆತುಂಡು. ಒಂತೆ ಸಣ್ಣನೆ ಕಡೆಲೆ ಗ್ರೈಂಡರ್ದ ಅರೆಪು ಏಪಲ ರುಚಿಯಾದುಪ್ಪುಂಡು. ಇತ್ತೆ ನಮ ತೌತೆ ಬೇಯ್ದುಂಡ ಐಕ್ ಇತ್ತೆ ಈ ಅರೆಪುನು ಕೂಟೊನ್ಗ. ಇತ್ತೆ ತೌತೆ ಬೇಯ್ದುಂಡು, ಯಾನ್ ಅರೆಪುಲ್ನ ಪಾಡ್ಯೆ. ಇತ್ತೆ ತೂಲೆ ಉಂದು ಮಸ್ತ್ ದಪ್ಪ ಉಂಡು, ಬೋಡುಪ್ಪುನಾತ್ ತೂದು ತೂದು ನೀರು ಪಾಡೊಡಾಪುಂಡು. ಪೂರ ಒರಾನೆ ಪಾಡ್ರೆ ಬಲ್ಲಿ, ತೆಲ್ಪಾಂಡ ಅವು ಎಡೆ ಆಪುಜಿ. ಏತ್ ಬೋಡು ಇತ್ತೆ ಕೈಲ್ಡ್ ತಿರ್ಗನಗ ನಮಕ್ ಗೊತ್ತಾಪುಂಡು ಅವು ನೀರು ಬೋಡಾ ಬೊಡ್ಚ ಪಂದೆಂದು. ಕುಡಲ ದಪ್ಪ ಉಂಡು, ಉಂದೆಕ್ ನೀರುನ್ ಪಾಡೊಡಾಪುಂಡು. ನಮ ಒಂಚೂರು ತೆಲ್ಪು ಪಂಡ ಏಕ್ದಮ್ ತೆಲ್ಪತ್ತು, ಒಂತೆ ತೆಲ್ಪು ಮಂತುದು ನಮ ಈ ಕಜಿಪುನು ಕೊದ್ಯರೆ ದೀವೊಡು. ತೂದು ತೂದು ನಮ ನೀರು ಪಾಡೊಡಾಪುಂಡು. ಇತ್ತೆ ಏತ್ ತೆಲ್ಪು ಬೋಡು ತೂಲೆ ಆತ್ ತೆಲ್ಪುಗು ಯಾನ್ ದೀತೆ. ನನಂದು ಸರಿಯಾದ್ ಕೊದ್ಯೊಡು, ಕುದಿ ಬರೊಡು. ಸರಿ ನಡು ಪೂರ ಕೊದ್ದಿದ್ ಸರಿ ಲಾಯ್ಕಡ್ ಕುದಿ ಬತ್ತಿ ಬೊಕ ನಮ ಅಂದೇನ್ ಗ್ಯಾಸ್ನ್ ಆಫ್ ಮನ್ಪೊಡಾಪುಂಡು. ಇತ್ತೆ ನಮ ಒಂಜಿ ಮುಚ್ಚಳನ ಮುಚ್ಚಿದ್ ಉಂದೆನ್ ಕೊದ್ಯರೆ ದೀಕ. ಮಧ್ಯೆ ಮಧ್ಯೆ ಮಾತ್ರ ತೂವೊಂದುಪ್ಪೊಡು, ಒರನೆ ಕಜಿಪು ಉರ್ಕರ್ದ್ ಪೋಪಿನ ಚಾನ್ಸಸ್ ಉಪ್ಪುಂಡು. ನಿಕುಲು ಗ್ಯಾಸ್ ಏಪಲ ಸ್ಲೋ ದೀದೇ ಕೊದ್ಯರೆ ದೀಲೆ. ತೂಲೆ ಇಂಚ ಕೊದ್ಯೊಂದುಂಡು ಉಂದು. ಇತ್ತೆ ನಮ ಒಂಜಿ ಬಾಯಿ ಮುಚ್ಚಿದ್ ಕೊದ್ಯವೊಡು ಉಂದೆನ್. ಗ್ಯಾಸ್ ಸ್ಲೋ ದೀದ್ ಒಂಚೂರು ಪೊರ್ತು ಕೊದ್ಯಲೆ, ಅಪಗ ಮಾತ್ರ ಮಸಾಲದ ಪೂರ ಉಂದೆಕ್ ಸತ್ವ ತಿಕ್ಕೆರೆ ಸಾಧ್ಯ ಆಪಿನಿ. ಇಂಚ ಬಾಯಿ ದೆತ್ತುದು ಕೊದ್ಯಾರೆ ಬಲ್ಲಿ, ಒಂಚೂರು ಕೊದ್ದಿನಗ ಗ್ಯಾಸ್ ಕೂಡ ಸ್ಲೋ ಮಂತುದು ಐಕ್ ಒಂಜಿ ಮುಚ್ಚಳನ ಮುಚ್ಚಿದ್ ಒಂಜಿ ರಡ್ಡ್ ನಿಮಿಷದ ಪೊರ್ತು ಮುಟ್ಟ ಕೊದ್ಯಾಗ. ತೂಲೆ ಇತ್ತೆ ಮುಚ್ಚಳನ ಮುಚ್ಚುವೆ ಒಂಜಿ ರಡ್ಡ್ ನಿಮಿಷ. ಫುಲ್ಲು ಬಾಯಿನ್ ಓಪನ್ ದೀದ್ ಮುಚ್ಚೊಚ್ಚಿ, ಅವು ಒರಾನೆ ಉರ್ಕರ್ದ್ ತಿರ್ತ್ ಬೂರುಂಡು, ಕಜಿಪುದ ಟೇಸ್ಟ್ ಪೋಪುಂಡು ತಿರ್ತ್ ಬೂರುಂಡ. ಇತ್ತೆ ತೂಲೆ ಈತ್ ಆತುಂಡು. ನನ ಯಾವು ಯಾನ್ ಗ್ಯಾಸ್ನ್ ಬಂದ್ ಮಂತೊನ್ವೆ. ಇತ್ತೆ ಉಂದೆಕ್ ಒಂಜಿ ಒಗ್ಗರಣೆ ಪಾಡ್ಗ. ಒಗ್ಗರಣೆ ಪಾಡ್ನೆರ್ದ್ ದುಂಬು ರಡ್ಡ್ ಬೆಳ್ಳುಳ್ಳಿನ್ ಗುದ್ದೊನೊಡು, ನರ್ಕೆ ಗುದ್ದೊಡು. ಒಗ್ಗರಣೆಗ್ ಎಣ್ಣೆ ದೀತೆ. ಯಾನ್ ಇಂಚಿಂದ ಕಸರತ್ತು ಮನ್ಪೆ ಪಂದ್ ನಿಕುಲು ಮನ್ಪೆರೆ ಪೋಚಿ, ಬಣಲೆಡೆ ದೀದ್ ಒಗ್ಗರಣೆ ಪಾಡೊನ್ಲೆ. ಎಂಕ್ ಉಂದುವೇ ಅಭ್ಯಾಸ, ಅಂಚಾದ್ ಯಾನ್ ಇಂಚನೆ ಮಂತೊಂದುಲ್ಲೆ. ಉಂದು ಮಾತ್ರ ಕೈಕ್ ಮಿನಿ ಎಣ್ಣೆ ಮಿನಿ ಬೂರುಂಡ ನಮ್ಮ ಕೈ ಪೂರ ಪೊತುದೇ ಪೋವು. ಅಂಚಾದುಪ್ಪುನಗ ನಿಕುಲು ಬಣಲೆ ಬಣಲೆಡೆ ದೀದೆ ಒಗ್ಗರಣೆ ಪಾಡೊನ್ಲೆ. ಇತ್ತೆ ಎಣ್ಣೆ ಕಾಯ್ದುಂಡು, ಅಂಚನೆ ಬೆಳ್ಳುಳ್ಳಿಲ ಕಾಯ್ಂಡ್. ಐಕ್ ಯಾನ್ ದಾಸೆಮಿನ ಪಾಡ್ಯೆ. ದಾಸೆಮಿ ಪಟ ಪಟ ಪುಡಾಯಿ ಬೊಕ್ಕ ಯಾನ್ ಗ್ಯಾಸ್ನ್ ಬಂದ್ ಮಂತೊನ್ವೆ. ಐಡ್ದ್ ಬೊಕ್ಕ ಉಂದೆಕ್ ಈ ಎಣ್ಣೆಗ್ ಬೇವುರೆನ್ ಪಾಡೊನ್ವೆ. ಸುರುಕ್ಕೆ ಯಾನ್ ಬೇವುರೆನ್ ಪಾಡ್ರೆ ಪೋಪುಜಿ, ಅವೆನ್ ನಮ ದೆಕ್ಕುದುಪ್ಪು, ಐಟ್ ನೀರ್ದ ಪಸೆ ಪೂರ ಉಪ್ಪುಂಡು. ಅವು ಎಣ್ಣೆ ಪಾಡ್ನ ಪಟ ಪಟ ಪುಡಾಯೆರೆ ಸುರು ಆಪುಂಡು. ಐಕ್ ಯಾನ್ ಐಡ್ದ್ ಬೊಕ್ಕನೆ ಪಾಡೊನ್ನು. ಇತ್ತೆ ಉಂದು ಈ ಬೇಸೊಪ್ಪು ಒಂಚೂರು ಬಾಡೊಂದು ಬನ್ನಗ ನಮ್ಮ ಈ ಒಗ್ಗರಣೆನ್ ನಮ್ಮ ಕಜಿಪುಗು ಪಾಡ್ದ್ ರಪ್ಪ ಬಾಯಿ ಮುಚ್ಚೊಡು. ಐತ ಪರಿಮಳ ಓಲ್ಲ ಪಿದಯಿ ಪೋಯೆರೆ ಬಲ್ಲಿ. ಇತ್ತೆ ತೂಲೆ ಇಂಚ ಪಾಡ್ಯೆ, ಪಾಡಿ ಬೊಕ್ಕ ರಪಕ್ಕನೆತ ಬಾಯಿನ್ ಮುಚ್ಚೊಡು. ಉಂದೇ ನಮ್ಮ ರೆ ಕಜಿಪು ತೌತೆ ಬೊಕ್ಕ ಬೋಲೆದ ಕಜಿಪು ರೆಡಿ ಆಂಡ್. ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡ ಫಾಲೋ ಮನ್ಪುಲೆ. ಬೊಕ್ಕೊಂಜಿ ವಿಡಿಯೋಡು ತಿಕ್ಕುವೆ. ಸೊಲ್ಮೆಲು.